ರಾಜಕಾರಣದಲ್ಲಿ ಒಂದು ತಲ್ಲಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸರ್, ತಮ್ಮ ಬೆಂಬಲಿಗರು ಮತ್ತು ಕಾಂಗ್ರೆಸ್ನ ವಿಶೇಷ ಕಾಂಗ್ರೆಸ್ ಕಾರ್ಯಕರ್ತರು ನಾಮನಿರ್ದೇಶನ ಸದಸ್ಯರಾಗ್ತಾರೆ. ಕೆಲವೇ ದಿನಗಳಲ್ಲಿ ಮತ್ತೆ ಅದು ಉಲ್ಟಾ ಆಗುತ್ತೆ ಸರ್. ಪುನಃ ಯಾರಿಗೆ ಒಲಿಯುತ್ತೋ ಈ ನಾಮನಿರ್ದೇಶನ ಸದಸ್ಯತ್ವಗಳು ಅಂತೇಳಿ ಬಹಳ ಗೊಂದಲ ಇದೆ. ತಾವು ಸಹ ಈಗ ಕೆಪಿಸಿಸಿ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವ್ರನ್ನು ಭೇಟಿಯಾದರು. ಏನಾಯ್ತು ಸರ್ ಅದು? ಕುತೂಹಲ ಕೆರಳಿಸಿದೆ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ನ ರಾಜಕಾರಣದ. ಗೋಡೆ ಮೇಲೆ ದೀಪ ಇಟ್ಟಂಗಾಗಿದೆ ಸರ್.
ಇಲ್ಲಿ ವಿ ಮುನಿಯಪ್ಪನವರ ಒಂದು ಕಾಂಗ್ರೆಸ್ ಪಕ್ಷ, ವಿ ಮುನಿಯಪ್ಪನವರು ಭದ್ರವಾಗಿ ಕಟ್ಟಿದಂಥ ಕುರುಹುಗಳು ಇಲ್ಲಿರೋಂಥದ್ದು. ಅವರ ಒಂದು ಗೈಡ್ಲೈನ್ಸಲ್ಲಿ, ಅವರ ಮಗ ಶಶಿಧರ್ ಮುನಿಯಪ್ಪ ಅವರ ಒಂದು ಸಹಕಾರದಲ್ಲಿ ನಾವು, ರಾಜೇಗೌಡರು, ಶಶಿಧರ್ ಮುನಿಯಪ್ಪ ಅವರು ಮತ್ತು ಜಿಲ್ಲಾ ಮಂತ್ರಿಗಳು ಕುಳಿತುಕೊಂಡು ಒಮ್ಮತವಾಗಿ ಮಾತಾಡಿ, ಚರ್ಚೆ ಮಾಡಿ, ಎಲ್ಲರೂ ಒಪ್ಕೊಂಡಿರೋಂಥ ಪಟ್ಟಿನೇ ನಾವು ವರಿಷ್ಠರಿಗೆ ಕೊಟ್ಟು ಅದನ್ನು ಅಂಕಿತ ಆಗೋಂಥ ನಿಟ್ಟಿನಲ್ಲಿ ಸಾಗಿರೋಂಥದ್ದು. ಮತ್ತು ಏನೋ ಅವರಲ್ಲಿ ವ್ಯತ್ಯಾಸಗಳು ಕಂಡು ಅದು ಡಿ.ಕೆ. ಶಿವಕುಮಾರ್ ಅವ್ರ ಹತ್ರ ನಮಗೆ ಏನೋ ಸಮಸ್ಯೆ ಆಗಿದೆ ಅಂತೇಳಿ ದೂರು ಕೊಟ್ಟಿರೋದನ್ನ ನಾವು ಕೇಳ್ಪಟ್ಟಿದ್ವಿ. ಅದನ್ನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಸಹ ನಾವು ಏನು ನಡೆದಿದೆ ಅದನ್ನು ವಾಸ್ತವಾಂಶನ ಅವ್ರಿಗೆ ಕನ್ವೆ ಮಾಡ್ತಾ ಇದ್ವಿ. ಇದೆಲ್ಲ ಒಂದು ಐದಾರು ದಿನದಲ್ಲಿ ಸರಿ ಹೋಗ್ತದೆ, ಎಲ್ಲ ನಾರ್ಮಲ್ ಸ್ಥಿತಿಗೆ ಬರ್ತದೆ. ಎಲ್ರಿಗೂ ಸಹ ಕಾರ್ಯಕರ್ತರು ಕೆಲಸ ಮಾಡೋಂಥವ್ರಿಗೆ ಅಧಿಕಾರ ಕೊಡೋಂಥ ಕೆಲಸ ಮಾಡ್ತೀವಿ. ನಮಗಂತೂ ಅಧಿಕಾರ ಬೇಡ. ನಾವು ಯಾವ ಕಮಿಟಿಗೂ ಅಧ್ಯಕ್ಷರಾಗಲಿ, ಇನ್ನೊಂದಾಗಲಿ, ಡೈರೆಕ್ಟರ್ ಆಗಲಿ ನಾವು ತಗೊಳ್ಳೋದಿಲ್ಲ. ನಮ್ಮ ಕಾರ್ಯಕರ್ತರು, ಪಕ್ಷಕ್ಕೆ ದುಡಿದಂಥ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಪಕ್ಷದಿಂದ ಬರೋಂಥ ಒಂದು ನಾಮಿನೇಷನ್ಸ್ನ ಕೊಡ್ಸೋಂಥ ಜವಾಬ್ದಾರಿಯುತವಾದಂಥ ಕೆಲಸನ ನಾವು ಮಾಡ್ತಾ ಇದ್ವಿ. ನಾವು ಯಾವುದೂ ಅಧ್ಯಕ್ಷಗಿರಿಗೆ ಕ್ಲೈಮ್ ಮಾಡ್ದಾರಂತಾರಲ್ಲ, ಎಲ್ಲ ಕಾರ್ಯಕರ್ತರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಪ್ರಯತ್ನ.
Okay sir, thank you.